ಭಂಡಾರ ತುಂಬಾತಾನಂದ್ರ ನಮ್ಮ
ಏ ಬಾಯಿಗೆ ಹತ್ಬೇಡ್ರಿ.
ವೈನಿ ಎಲ್ಲ ಅವನ ಆಶೀರ್ವಾದ ಅಣ್ಣ.
ಇಲ್ಲ, ನನ್ನ ಪ್ರೀತಿಯಿಂದ ನಮ್ಮ ಅಣ್ಣನ ಜೋಡ ನಾ ಮಾತಾಡ್ತೀನಿ, ಯಾರೂ ತಪ್ಪು ತಕ್ಕುವಂತ ವಿಷಯ ಇಲ್ಲ. ಯಾಕಂತ ಕೇಳಿದ್ರ ನಮ್ಮ ಸತ್ಯಪ್ಪಣ್ಣ ಗೂಗಾಡ ಸಾಕಿನ ಇದೇ ಗ್ರಾಮದ ಹಿರಿಯರು ಕೂಡ ಏನೋ ನಮ್ಮ ತಮ್ಮ ಅವ ಹಂಗ್ಯಾಕ ಹಾಡುವಲಕ ಆರಾಮ್ ಇದ್ದರೆ ಹಾಡ್ಲಿ, ಆರಾಮ್ ಇರ್ಲಾರ್ದರೆ ಹಾಡ್ಲಿ ತಿಳ್ಕೊಂಡು ಆ ತಾಯಿ ಮ್ಯಾಗಿನ ನುಡಿಯನ್ನು ಕೇಳಿ ಅವ್ರ ಮನಸ್ಸಿಗೆ ಆನಂದ
ಹೌದು
ಏಯ್ ಎಟ್ ಹಾಕ್ಯಾರ ಕೆಳ,
ಭರಿತರಾಗಿ
ಹೌದಪ್ಪ.
ಎಟ್ ಹಾಕ್ಯಾರ ಕೇಳ.
ಆಶೀರ್ವಾದ ರೂಪಾಯಿ ಒಂದು ನೂರ ಒಂದು ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿರ್ತಾರೆ.
ಆಗಿರ್ಲಿ,
ಹೌದು
ಅವ್ರಿಗಾದ್ರೂ ರೇವಣ ಸಿದ್ಧ ಬೀರದೇವರು ಮಾಳಿಂಗರಾಯ ಅಮ್ಮಸಿದ್ಧ ಸೋಮಲಿಂಗ ಇಲ್ಲಿ ವಾಸ ಮಾಡಿರ್ತಕ್ಕಂತ ಏಳು ಮಕ್ಕಳ ತಾಯಿ ಅವ್ರು ಮಾಡುವಂತ ಕಾಲದಲ್ಲಿ ಒಂದು ಕೈಲಿ ಬೆಳ್ಳಿ ಒಂದು ಕೈಲಿ ಬಂಗಾರ ಕೊಟ್ಟು ಕಾಪಾಡಲಿ ತಿಳ್ಕೊಂಡು ಈ ಹಣವನ್ನು ಸ್ವೀಕಾರ ಮಾಡುತ್ತೇನೆ.
ಹೌದು ಹೌದು ಹೌದಪ್ಪ ಹೌದು.
ನಾನು ಒಂದು ಐದು.
ಏನೋ ಕೇಳಲ ಅಣ್ಣ ತಮ್ಮ
ಇಲ್ಲ, ಅದು ಹೋಗ್ತಾನ ಅದು.
ಬಸ್ ಹೋತಾನ ಬ್ಯಾರೆ ವರ್ಷ ಬರ್ತೈತೆ, ಜಂಪ್ ಕಟ್ಟಿದ್ ಇನ್ನೊಂದೈತೆ.
ಇದು ಒಂದ್ ಒಂದ್ ಎರಡು ಒಂದ್ ಎರಡು ಮಾತು ಒಂದ್ ಎರಡು ಮಾತು ಮಾತಾಡ್ರಿ.
ಮಾತಾಡ್
ಪ್ರೀತಿದಿಂದ ಮಾಡ ಮಾತಾಡ್ಬೇಕು ಅನ್ನೋ ಆಸೆ ಐತೆ ನನಗೂ.
ಹಾ
ಮಾತಾಡ್ರಿ ಮಾತಾಡ್ರಿ.
ಏ ಮಾತಾಡ್ರಿ ಮಾತಾಡ್ರಿ.
ಏನೇನೋ ಕೇಳ ವೈನಿಗಳ ಹೋದ ವರ್ಷ ಅಣ್ಣನ ಮೋದಿ ತೋರಿಸ್ಬಿಡ್ರ ಒಂದ್ ಕ್ಯಾಲಿ ಆಡಿ ಹೊರಗೋದ ಅಂದ್ರೆ.
ಹಾ
ನನಗೇನು ಗೊತ್ತ, ನೀ ಬಂದು ಹೇಳಿದಾಗ ಗೊತ್ತದ.
ಏ ಇಲ್ಲ, ಹೋದ ವರ್ಷ ಹೋಲ್ ಕಡಿಮೆ ಇದ್ದಿದ್ದು ಅವ್ರಿಗೆ, ಈ ವರ್ಷ ಹೋಲ್ ಹೆಚ್ಚಾಗ್ಯಾವ, ಗಪ್ಪಾಗ್ಯಾರ.
ಫೋಟೋ ಆಗ್ಯಾವನ್ರಿ?
ಹಾ,
ಹಾ ನಮಸ್ಕಾರ.
ಅವರು ಯಾಕೆ ಗಪ್ಪಾಗ್ಯಾರ ನಿಮಗ್ ಕೂಣಾಗ್ಲಿಲ್ಲ. ಅದು ಗೃಹಲಕ್ಷ್ಮಿ ತಿಂಗಳ ತಿಂಗಳ ಜಮಾ ಆಗತ್ತಾರ.
ಯಾಕ್ರಿ? ಹೌದು.
ಇರ್ಲಿ. ಈ ರೊಕ್ಕ ಕೊಟ್ಟವ್ರ ಹೆಸರು ಹೇಳ್ರಿ.
ಎಲ್ಲ ಟೋಟಲ್ ಕಮಿಟಿ.
ಹಾ ಗುಪ್ತ ಕಾಣಿಕೆ
ಇಲ್ಲ ಇಲ್ರಿ.
ಹಾ, ಯಾರು ಇಪ್ಪತ್ತೊಂದು ಐವತ್ತೊಂದು ನೂರ ಒಂದು ಎರಡ್ ನೂರ ಒಂದು ಕೊಟ್ಟಿರ್ತಕ್ಕಂತ ಆ ಗುರು ಹಿರಿಯರಿಗೆ ಅವ್ರಿಗಾದ್ರೂ ರೇವಣ ಸಿದ್ಧ ಅವ್ರು ಮಾಡುವಂತ ಕಾಲದಲ್ಲಿ ಹೆಂಗ ಗುಪ್ತ ರೂಪವಾಗಿ ಕೊಟ್ಟಾರ ನೋಡು, ಅವ್ರ ಮನಿ ಒಳಗ ಗುಪ್ತ ರೂಪವಾಗಿ ಬಂಗಾರದ ಹೊಗೆ ಹಾಯ್ಲೆ ತಿಳ್ಕೊಂಡು ಅವ್ರಿಗಾದ್ರೂ ರೇವಣ ಸಿದ್ಧ ಬೀರದವರು ಮಾಳಿಂಗರಾಯ ಅಮ್ಮ ಸಿದ್ಧ ಸೋಮಲಿಂಗ ಇಲ್ಲಿ ವಾಸ ಮಾಡಿರ್ತಕ್ಕಂಥ ಏಳು ಮಕ್ಕಳ ತಾಯಿ ಅವ್ರು ಮಾಡುವಂತ ಕಾಲದಲ್ಲಿ ಯಾವತ್ತೂ ಯಶಸ್ವಿನಿಲ್ಲ ತಿಳ್ಕೊಂಡು ಈ ಹಣವನ್ನು ಸ್ವೀಕಾರ ಮಾಡುತ್ತೇನೆ.
ಹೌದು. ಆ ರೀತಿ. ಹೌದು. ಹೌದಪ್ಪ ಹೌದು ಹೌದು. Okay okay.
ಮಲ್ಲಪ್ಪನ ಹಚ್ಚಡದ ಇಪ್ಪತ್ತೈದು ರೂಪಾಯಿ.
ಅದೇ ರೀತಿಯಾಗಿರ್ತಕ್ಕಂಥ ನನ್ನ ಪ್ರೀತಿಯ ಅಣ್ಣನಾಗಿರ್ತಕ್ಕಂಥ ಮಲ್ಲಪ್ಪಣ್ಣ ಹಸಡಡ ಸಾಕಿನ್ನ ಏ ಬೋಳ್ ಚಿಕ್ಕಲಿಕ್ಕಿ ಬೋಳ್ ಚಿಕ್ಕಲಿಕ್ಕಿ ಗ್ರಾಮದ ಹಿರಿಯರು ಕೂಡ ಈ ನಮ್ಮ ಪ್ರೀತಿ ಅಣ್ಣನಾಗಿರ್ತಕ್ಕಂಥ ಅವರು ಕೂಡ ನಮ್ಮ ಅಲ್ಪಶಿವನ್ಕೊಂಡು ಇಪ್ಪತ್ತೈದು ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿರ್ತಾರೆ.
ಹೌದು. ಬೋಳ್ ಚಿಕ್ಕಲಿಕ್ಕಿ.
ಅಂತ ಹಿರಿಯರ ಆಶೀರ್ವಾದ ಯಾವತ್ತೂ ಈ ಸಂಘದ ಮ್ಯಾಗಿರ್ಲಿ ತಿಳ್ಕೊಂಡು ಈ ಹಣವನ್ನು ಸ್ವೀಕಾರ ಮಾಡುತ್ತೇನೆ.
ಹಾ ಹೌದು.
ಒಂದೆರಡು ಮಾತು ಮಾತಾಡ. ಏಯ್ ಏಯ್ ಹೆಣ್ಮಕ್ಳಿಗೆ ಆಯರ್ ಹಾಕತ್ತಳ ಎಲ್ಲ,
ಹಾ
ಹೆಣ್ಮಕ್ಳು ಆಯರ್ ಹಾಕೋರ್ ಹೇಳ.
ಅದೇ ರೀತಿಯಾಗಿರ್ತಕ್ಕಂಥ ನಮ್ಮ ಏಳು ಮಕ್ಕಳ ತಾಯಿ ಕಮಿಟಿಯವರಾಗಿರ್ತಕ್ಕಂಥವ್ರು ಕೂಡ ನಮ್ಮ ಹನುಮಂತಣ್ಣ ಸತ್ಯಪ್ಪಣ್ಣ ನಮ್ಮ
ಹೌದು.
ಚೇರ್ಮನ್ ಅವ್ರು, ಚೇರ್ಮನ್
ಸಿದ್ದು ಕಕ್ಕ ಭೋಸಲೆ, ಸಿದ್ದು ಕಕ್ಕ ಭೋಸಲೆ.
ನಮ್ಮ ಚೇರ್ಮನ್ ಆಗಿರ್ತಕ್ಕಂಥ ಸಿದ್ದು ಅಣ್ಣ ಕೂಡ ಎಲ್ಲಾರು ಸೇರಿಕೊಂಡು ನಮ್ಮ ತಮ್ಮ ನಮ್ಮ ತಾಯಿ ಮ್ಯಾಗ ಹಾಡನ್ನ ತಿಳ್ಕೊಂಡು ಆ ಕಮಿಟಿ ವತಿಯಿಂದ ಒಂದು ನೂರ ಒಂದು ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿರ್ತಾರೆ.
ಹೌದಪ್ಪ.
ಆ ದೇವರ ಆಶೀರ್ವಾದ ಯಾವತ್ತೂ ಅವ್ರ ಮ್ಯಾಗಿರ್ಲಿ, ಅವ್ರ ಆಶೀರ್ವಾದ ನನ್ನ ಮ್ಯಾಗಿರ್ಲಿ ತಿಳ್ಕೊಂಡು ಈ ಹಣವನ್ನು ಸ್ವೀಕಾರ ಮಾಡುತ್ತೇನೆ.
ಹೌದು ಹೌದು.
ನನಗೊಂದು ಹತ್ತು ರೂಪಾಯಿ ಹಾಕಲ್ಲ.
ಅದೇ ರೀತಿಯಾಗಿರ್ತಕ್ಕಂಥ ನಮ್ಮ ಪ್ರೀತಿ ಅಣ್ಣನಾಗಿರ್ತಕ್ಕಂಥ ರಾಜು ಅಣ್ಣ ಗಲ್ಗಿ ಸಾಕಿನ ಇದೇ ಗ್ರಾಮದ ಹಿರಿಯರು ಕೂಡ ಇವರಾದ್ರೂ ನಮ್ಮ ಲಕ್ಷಣಕೊಂಡು ಆಶೀರ್ವಾದ ರೂಪಾಯಿ ಇಪ್ಪತ್ತೈದು ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿರ್ತಾರೆ.
ಹೌದು.
ಅಂತ ಹಿರಿಯರ ಆಶೀರ್ವಾದ ಯಾವತ್ತೂ ಈ ಸಂಘದ ಮ್ಯಾಗ ಇರ್ಲಿ ತಿಳ್ಕೊಂಡು ಈ ಹಣವನ್ನು ಸ್ವೀಕಾರ ಮಾಡುತ್ತೇನೆ.
ಹೌದಪ್ಪ.
ಓಯ್,
ಹೌದಪ್ಪ, ಹೌದು. ಹಾ.
ಎದ್ರಿ ಎದ್ರಿ ಎದ್ರಿ, ಇಬ್ರು ಎದ್ರಿ ನೋಡು. ಏ ಎದ್ರಿ, ಮಾತಾಡ ಕಾಮಿಡಿ ನೋಡು.
ಯಾರು ನೀವು ರೊಕ್ಕ ಯಾವ ರೊಕ್ಕ ಬೇಡ ನೀವು.
ಇದು.